ಹಾಯ್, ಹಲೋ, ನಮಸ್ತೆ. Suddi Saviruchi ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೇಳೋಕೆ ಹೊರಟಿರೋದು ಹಲವು ಪ್ರೇಮಿಗಳಿಗೆ ಮಾದರಿಯಾದ, ಇಂದಿನ ಯುವಕ ಯುವತಿಯರಿಗೆ ರೋಲ್ ಮಾಡಲಾದ ಜೋಡಿ ಬಗ್ಗೆ. ಅದು ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ suddi Saviruchi ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ಯಾಂಡಲ್ವುಡ್ನ ಫೇಮಸ್ ಜೋಡಿ, ಎಲ್ಲರ ನೆಚ್ಚಿನ ನಟ ನಟಿ, ಸೀರಿಯಲ್ನಿಂದ ಶುರುವಾಗಿ ವರ್ಲ್ಡ್ ಫೇಮಸ್ ಆದ ಯಶ್ ಮತ್ತು ಸ್ಯಾಂಡಲ್ವುಡ್ ಸುಂದ್ರಿ radhika pandith ಪ್ರೇಮಿಗಳಿಗೆ ಮಾದರಿ ಅಂದರೆ ತಪ್ಪಾಗಲಾರದು. ಹೌದು, ಇತ್ತೀಚಿನ ದಿನಗಳಲ್ಲಿ ಮದುವೆ ಆಗಿ ಕೆಲವೇ ದಿನಗಳಲ್ಲಿ ಡಿವೋರ್ಸ್ ಆಗುವವರನ್ನು ನೋಡಿದ್ದೇವೆ. ಎಷ್ಟೋ ಜನ ಚಿಕ್ಕ ಚಿಕ್ಕ ವಿಷಯಕ್ಕೆ ಮನಸ್ತಾಪ ಮಾಡಿಕೊಂಡು ಮಾತು ಬಿಟ್ಟು ದೊಡ್ಡ ಜಗಳದಲ್ಲಿ ದೂರ ಆಗ್ತಾರೆ. ಅಂಥವರ ಮಧ್ಯ ಈ ಜೋಡಿಯನ್ನು ನೋಡಿದಾಗ ಖುಷಿಯಾಗುತ್ತೆ. ವಾವ್, ಎಂಥ ಸುಂದರ ಸಂಸಾರ ಅನ್ನಿಸುತ್ತೆ. ರೀಲ್ ಲೈಫ್ನಲ್ಲಿ ಮಿಂಚಿ ರಿಯಲ್ ಲೈಫ್ನಲ್ಲೂ ಮಿಂಚುತ್ತಿದೆ ಈ ಜೋಡಿ. ಸಾಮರಸ್ಯವೇ ಇವರ ಗುಟ್ಟು. ಮದುವೆಗೆ ಮುಂಚೆ ಆಗಿರಬಹುದು, ಮದುವೆ ಆದ ನಂತರವೂ ಆಗಿರಬಹುದು, ಇವರ ಬಗ್ಗೆ ಒಂದೇ ಒಂದು ಗಾಸಿಪ್ ಸಹ ಇಲ್ಲ. ಈ ಸುಂದರ ಜೋಡಿ ಗುಟ್ಟೇ ಸಾಮರಸ್ಯ. ಹೌದು, ಸಂಸಾರದಲ್ಲಿ ಸಾಮರಸ್ಯ ಇದ್ದರೆ ಯಾವ ಅಡೆತಡೆಯೂ ಬರಲ್ಲ. ಒಬ್ಬರನ್ನೊಬ್ಬರು ಅರಿತು ನಡೆಯುವ ಗುಣವಿರಬೇಕು. ಅದು ಈ ಜೋಡಿಯಲ್ಲಿ ತುಸು ಹೆಚ್ಚಿದೆ. ಅದಕ್ಕೆ ಇಷ್ಟೊಂದು ಹ್ಯಾಪಿಯಾಗಿದೆ ಈ ಕುಟುಂಬ. ನಟಿಯಾಗಿದ್ರೂ ಇಲ್ಲ ಯಾವುದೇ ಜಂಬ. ನಟಿ radhika pandith ಸ್ಯಾಂಡಲ್ವುಡ್ನಲ್ಲಿ ಮಿಂಚಿ ಹಿಟ್ ಚಿತ್ರಗಳನ್ನು ಕೊಟ್ಟವರು. ತಮ್ಮ ಅದ್ಭುತ ನಟನೆಯ ಮೂಲಕ ಕನ್ನಡಿಗರ ಮನಸ್ಸು ಕದ್ದವರು. ಈಗಲೂ ಇವರನ್ನು ತೆರೆ ಮೇಲೆ ನೋಡೋಕೆ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದರೆ ಮಕ್ಕಳಾದ ಮೇಲೆ radhika pandith ಅವರು ತಮ್ಮ ಸಂಪೂರ್ಣ ಸಮಯವನ್ನು ಕುಟುಂಬಕ್ಕೆ ಮೀಸಲಿಟ್ಟಿದ್ದಾರೆ. ಸದಾ ನಗುತ್ತಿರುವ ರಾಧಿಕಾ ತಮ್ಮ ಸುತ್ತಲಿನವರನ್ನು ಖುಷಿ ಇರುವಂತೆ ನೋಡಿಕೊಳ್ಳುತ್ತಾರೆ. ಅವರು ಸಹ ಎಂಜಾಯ್ ಮಾಡ್ತಾರೆ. ಹಲವು ವರ್ಷಗಳ ಪ್ರೀತಿ ಇವರದ್ದು. ಸೀರಿಯಲ್ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟ ರಾಧಿಕಾ ಯಶ್ ಎರಡು ಸಾವಿರದ ನಾಲ್ಕರಲ್ಲಿ ನಂದಗೋಕುಲ ಎಂಬ ಧಾರಾವಾಹಿ ಮಾಡ್ತಿದ್ರು. ಶೂಟಿಂಗ್ ಸಮಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಶ್ ಮತ್ತು ರಾಧಿಕಾ ಭೇಟಿಯಾಗಿದ್ದರು. ಹಲವು ವರ್ಷಗಳು ಇವರಿಬ್ಬರು ಸ್ನೇಹಿತರಾಗಿದ್ದರು. ಈ ಸಂದರ್ಭದಲ್ಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟಿತ್ತು. ಪ್ರೀತಿಯಾದ ನಂತರವೂ ತುಂಬ ವರ್ಷ ತಮ್ಮ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರು. ಎರಡು ಸಾವಿರದ ಹದಿನಾರು ಡಿಸೆಂಬರ್ ಒಂಬತ್ತರಂದು ಮದುವೆ ಆಗಿದ್ದರು. ಸಂತಸ ಜೀವನ ನಡೆಸುತ್ತಿದ್ದ ಯಶ್ ಮತ್ತು ರಾಧಿಕಾ ದಂಪತಿಯ ಇನ್ನಷ್ಟು ಸಂತೋಷವನ್ನು ಹೆಚ್ಚಿಸಲು ಐರಾ ಬಂದಳು. ಹೌದು, ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಎರಡರಂದು ಮಗಳು ಹುಟ್ಟಿದ್ದಾಳೆ. ಒಂದು ವರ್ಷದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಗ ಯಥರ್ವ ಜನಿಸಿದನು. ಅಲ್ಲಿಗೆ ಯಶ್ ಮತ್ತು radhika pandith ಅವರದ್ದು ಪರಿಪೂರ್ಣ ಕುಟುಂಬ ಎನಿಸಿದೆ. ಮದುವೆಯಾದಾಗಿನಿಂದಲೂ ಒಬ್ಬರು ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸುಂದರವಾದ ಜೀವನ ಸಾಗಿಸುತ್ತಿದ್ದಾರೆ. ಮಕ್ಕಳಿಗೂ ಸಂಸ್ಕೃತಿ ಪಾಠ. radhika pandith ಅವರು ಮನೆಯಲ್ಲಿ ಎಲ್ಲ ಹಬ್ಬಗಳನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನು ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಅದನ್ನು ಮಕ್ಕಳಿಗೂ ಹೇಳಿಕೊಡ್ತಾ ಇದ್ದಾರೆ. ಅಲ್ಲದೆ ಮಕ್ಕಳ ಜೊತೆಗಳನ್ನು ಫೋಟೋಗಳನ್ನು ಆಗಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಹಾಕಿ ತಮ್ಮ ಸಂತೋಷವನ್ನು ಅಭಿಮಾನಿಗಳ ಜೊತೆ ಹಂಚಿಕೊಳ್ತಾರೆ. ಮಕ್ಕಳೊಂದಿಗೆ ಕಾಲ ಕಳೆಯುತ್ತಾರೆ. ಅದರಲ್ಲೇ ತಮ್ಮ ಸಂತೋಷವನ್ನು ಕಾಣ್ತಾರೆ.
ಯಶ್ ಸಹ ಫ್ಯಾಮಿಲಿ ಮ್ಯಾನ್. ಬ್ಲಾಕ್ ಬ್ಲಾಸ್ಟರ್ ಸಿನಿಮಾಗಳನ್ನು ಕೊಡುವ ಯಶ್ ಸಹ ಪಕ್ಕಾ ಫ್ಯಾಮಿಲಿ ಮ್ಯಾನ್. ತಮ್ಮ ಶೂಟಿಂಗ್ನಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕುಟುಂಬಕ್ಕೆ ಸಮಯ ಮೀಸಲಿಡ್ತಾರೆ. ಹಬ್ಬ ಹರಿದಿನಗಳನ್ನು ಹೆಂಡತಿ ಮಕ್ಕಳ ಜೊತೆ ಆಚರಣೆ ಮಾಡ್ತಾರೆ. ರಾಧಿಕಾ ನನ್ನ ಬಲ ಎಂದು ಯಾವಾಗಲೂ ಹೇಳ್ತಾ ಇರ್ತಾರೆ. ಅವರಿಲ್ಲದ ಸಮಯದಲ್ಲಿ ರಾಧಿಕಾ ಮನೆ ನಿಭಾಯಿಸಿಕೊಂಡು ಹೋಗ್ತಾರೆ. ನೀವೊಬ್ಬ ಬೆಸ್ಟ್ ಹಸ್ಬೆಂಡ್, ಬೆಸ್ಟ್ ಡ್ಯಾಡ್, ನನ್ನ ಮಕ್ಕಳಿಗೆ ರಾಕ್, ನನಗೆ ಕಿಂಗ್ ಎಂದು ರಾಧಿಕಾ ಇತ್ತೀಚಿನ ಬರ್ತಡೇ ಆಚರಿಸಿಕೊಂಡ ಯಶ್ಗೆ ಹೇಳಿದ್ರು. ಇವರಿಬ್ಬರದು ರಾಕಿಂಗ್ ಜೋಡಿ ಎಂದು ಅಭಿಮಾನಿಗಳು ಹೇಳ್ತಾರೆ. ಈ ಚಂದದ ಜೋಡಿ ಮೇಲೆ ಯಾರ ದೃಷ್ಟಿಯೂ ಬೀಳದಿರಲಿ. ನಿಮಗೆ ಈ ಮಾಹಿತಿ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಹೊಸ ಮಾಹಿತಿಯೊಂದಿಗೆ ಬರ್ತೀನಿ. ನಮ್ಮ suddi svairuchi ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.